ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು mysuru ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಸಿ ಮಹದೇವಪ್ಪ ರವರು mysuru ದಸರಾ ವಸ್ತು ಪ್ರದರ್ಶನ ಮೈದಾನದ ಸುತ್ತಲೂ ನಿರ್ಮಿಸಲಾದ ದೇವರಾಜ ಅರಸು ಕುಸ್ತಿ ಮೈದಾನದಲ್ಲಿ ಬಿಸಿಲು ಮತ್ತು ಮಳೆಯಿಂದ ಪ್ರೇಕ್ಷಕರನ್ನು ರಕ್ಷಿಸಲು ಟಿನ್ ಶೆಡ್ ಅಳವಡಿಸಲಾಯಿತು. ನೆಲದ ಮೇಲೆ ಟೈಲ್ಸ್ ಬ್ಲಾಕ್ಗಳು, ಕಬ್ಬಿಣದ ಜಾಲರಿ, ಗೋಡೆಗಳಿಗೆ ಬಣ್ಣ ಬಳಿಯುವುದು ಮುಂತಾದ ಅಭಿವೃದ್ಧಿ ಕಾರ್ಯಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಲಕ್ಷ್ಮೀಕಾಂತ್ ರೆಡ್ಡಿ, ದಸರಾ ವಸ್ತು ಪ್ರದರ್ಶನ ಮೈದಾನ ಪ್ರಾಧಿಕಾರದ ಅಧ್ಯಕ್ಷ ಅಯೂಬ್ ಖಾನ್, ಮಾಜಿ ಕೌನ್ಸಿಲರ್ ಸೋಹೆಲ್ ಬೇಗ್, ಅಕ್ರಮ್, ಮೊಹಿದ್ದೀನ್ ಪಾಸಾ, ಅಕ್ಬರ್ ಖಾನ್, ಶೌಕತ್ ಅಲಿ, ನಾಗೇಶ್ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ದಸರಾ ಉದ್ಘಾಟನೆ ಆಗಕ್ಕೆ ಸುಮಾರು ಒಂದು ಏಳೆಂಟು ದಿವಸ ಉಳ್ಕೊಂಡಿದೆ. ಈ ವರ್ಷದ ದಸರಾ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ವಿಜೃಂಭಣೆಯಿಂದ ದಸರಾ ಮಾಡಬೇಕಂತ ಘೋಷಣೆ ಮಾಡೋರೆ. ಆ ನಿಟ್ಟಿನಲ್ಲಿ ನಮ್ಮ ಜಿಲ್ಲಾ ಮಂತ್ರಿ ಎಚ್ ಸಿ ಮಹದೇವಪ್ಪ ಸಾಹೇಬರು ಮತ್ತು ಅವ್ರ ಜೊತೆ ಎಲ್ಲ ನಾವು ಸಂಘಟನೆಗಳು ಏನು ಸಾಹೇಬರು ವಿಜೃಂಭಣೆಯಿಂದ ದಸರಾ ಮಾಡಿ ಅಂತ ಆದೇಶ ಕೊಟ್ಟವ್ರೆ, ಅದು ತಕ್ಕಂಗೆ ಕೆಲಸ ಮಾಡೋಕೆ ಹೊರಟಿದ್ದೀವಿ. ಎಚ್ ಸಿ ಮಹದೇವಪ್ಪ ಅವರು ಇಡೀ ಏನೇನು ಸಿದ್ಧತೆಗಳಾಗಿದೆ ಬೆಳಗಿಂದ ಮೀಟಿಂಗ್ ಮಾಡಿ ಎಲ್ಲ ಇಲಾಖೆಯವ್ರ ಜೊತೆ ಚರ್ಚಿಸಿ ಮಾಡೋರೆ. ಅದೇ ರೀತಿ ಎಕ್ಸಿಬಿಷನ್ಗೂ ಕೂಡ ಬಂದಿದ್ರು. ಎಕ್ಸಿಬಿಷನಲ್ಲಿ ಆಗ್ತಾ ಇರೋದು ಕೆಲಸ ನೋಡಿ ತುಂಬ ಸಂತೋಷಪಟ್ಟರು. ಮತ್ತು ವಿಶೇಷವಾಗಿ ಎಕ್ಸಿಬಿಷನ್ ಜೊತೆ ಜೊತೆಯಲ್ಲಿ ಎಕ್ಸಿಬಿಷನ್ ಆವರಣದಲ್ಲಿರುವ ಕುಸ್ತಿ ಅಖಾಡ ಏನು ಸುಮಾರು ವರ್ಷಗಳಿಂದ ಕುಸ್ತಿ ಪಟು ಕುಸ್ತಿ ಪಟು ಪಟುಗಳ ಪೈಲ್ವಾನ್ಗಳ ಒಂದು ದೂರಿತ್ತು. ಕುಸ್ತಿ ನಡೆಯೋ ಸಂದರ್ಭದಲ್ಲಿ ನಾವು ಬರಬೇಕಾಗ್ತದೆ ಮಳೆ ಬಂದಾಗ ಎಲ್ಲ ಅಂತ ಹೇಳಿದರು. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಮೌಖಿಕ ನಿರ್ದೇಶನ ನಮ್ಮ mysuru ಜಿಲ್ಲೆಯ ಮಂತ್ರಿಗಳಿಗೆ ಎಚ್ ಸಿ ಮಹದೇವಪ್ಪ ಅವರು ಕೊಟ್ಟು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.